ಹಾಯ್ ಎಲ್ಲ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಇವಾಗ ಸಾಯಂಕಾಲ ಆಗಿದೆ, ನೋಡ್ತಿರ್ಬೋದು. ಈ ಕಡೆ ತೋರಿಸ್ತೀನಿ ನೋಡಿ, ಕತ್ತಲೆ ಆಗಿದೆ, ಗಾಡಿಗಳು ಓಡಾಡ್ತಾ ಇದೆ ಫುಲ್ಲು. ನಾನಿಲ್ಲಿ ಅಡುಗೆಗೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ಹಾಲು ಕಾಯಕ್ಕಿಟ್ಟಿದ್ದೀನಿ, ಹಾಗೆ ಬೇಳೆನೂ ಇಲ್ಲಿ ಬೇಯಿಸ್ತಾ ಇದ್ದೀನಿ. ಮೂಲಂಗಿ ಸಾರು ಮಾಡೋಣ ಅಂತ ಎಲ್ಲ ಕಟ್ ಮಾಡ್ತಾ ಇದ್ದೀನಿ. ಇದೆಲ್ಲ ತರಕಾರಿ ಫಸ್ಟು ಕಟ್ ಮಾಡಿ ಇಟ್ಕೊಂಡ್ಬಿಡೋಣ ಅಡುಗೆಗೆ ಅಂತೇಳಿ ಅಡುಗೆ ಮಾಡ್ಕೋತಾ ಇದ್ದೀನಿ. ಸಾಯಂಕಾಲ ಆಗಿದೆ, 7 ಗಂಟೆ ಆಗಕ್ಕೆ ಬಂದಿದೆ. ಸ್ವಲ್ಪ ಆದಷ್ಟು ಬೇಗ ಊಟ ಮಾಡಿದರೆ ಒಳ್ಳೆಯದು. ಹಾಗಾಗಿ ನೋಡಿ ಬೀನ್ಸು ಎಲ್ಲ ಕಟ್ ಮಾಡಿಟ್ಟಿದ್ದೀನಿ. ಇದೊಂದು ಕ್ಯಾರೆಟ್ ಹಾಕ್ಕೊಂಡು ಇದೆರಡೂ ಕಟ್ ಮಾಡ್ಕೋತಾ ಇದ್ದೀನಿ. ಸೊ ನಮ್ಮ ತರಕಾರಿ ರೆಡಿಯಾಗಿದೆ. ಇಲ್ಲಿ ಬೀನ್ಸು, ಆಲೂಗಡ್ಡೆ, ಆಮೇಲೆ ಮೂಲಂಗಿ ಎಲ್ಲ ಹಾಕಿದ್ದೀನಿ. ಆಲೂಗಡ್ಡೆನ ಸಿಪ್ಪೆ ಸಮೇತ ಹಾಕಿದ್ದೀನಿ, ಚೆನ್ನಾಗಿರುತ್ತೆ ಅಲ್ವಾ? ನಾನು ಸ್ವಲ್ಪ ಏನು ಮಾಡ್ತೀನಿ ಅಂದರೆ ಈ ತೆಂಗಿನಕಾಯಿ ಹಾಕ್ಬಿಟ್ಟು ಮಾಡ್ತೀನಿ, ರುಬ್ಬಿಟ್ಟು ಮಾಡ್ತೀನಿ. ಸಾರು ತುಂಬ ಚೆನ್ನಾಗಿರುತ್ತೆ. ಇವಾಗ ನಾವು ಡೈಲಿ ಮುದ್ದೆ ಮಾಡೋದ್ರಿಂದ, ನಿಮಿಷ ರೀ, ನಿಮಿಷ, ಡೈಲಿ ಮುದ್ದೆ ಮಾಡ್ತೀನಿ ನಾನು. ಹಾಗಾಗಿ ಸ್ವಲ್ಪ ಈ ಬೇಳೆ ಸಾರು ಥರನೇ ಮಾಡಿದರೆ ಚೆನ್ನಾಗಿರಲ್ಲ. ಆದಷ್ಟು ಸ್ವಲ್ಪ ರುಬ್ಕೊಂಡು ಮಾಡಿದರೆ ತುಂಬ ಚೆನ್ನಾಗುತ್ತೆ. ಮೊನ್ನೆ ಊರಿಗೆ ಹೋದಾಗ ಎಲ್ಲ ಆಲೂಗಡ್ಡೆ ಎಲ್ಲ ತೊಗೊಂಬಂದಿದ್ವಿ. ಸ್ವಲ್ಪ ಮಣ್ಣು ಮಣ್ಣಾಗಿದೆ, ನೀಟಾಗಿ ತೊಳೆದ್ಬಿಟ್ಟು ಯೂಸ್ ಮಾಡ್ಕೊಳ್ಬೇಕು. ತುಂಬಾ ಒಂಥರ ಜಾಸ್ತಿ ಡಸ್ಟಾಗಿ, ಅಂದರೆ ಜಾಸ್ತಿ ಮಣ್ಣು ಮಣ್ಣು ಥರ ಇದೆ. ಶುಂಠಿನೂ ತೊಗೊಂಬಂದಿದ್ದೀನಿ. ಶುಂಠಿನ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ, ಯಾಕಂದರೆ ತುಂಬ ಬೇಗ ಡ್ರೈ ಆಗಿಬಿಡುತ್ತೆ, ಅದಕ್ಕೇ ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಮತ್ತು ಹಸಿಮೆಣ್ಸಿನ್ಕಾಯಿ, ಅದು ಊರಿಂದ ಕೊಟ್ಟು ಕಳಿಸಿದ್ದಾರೆ ಒಂದಷ್ಟು ಹಸಿಮೆಣ್ಸಿನ್ಕಾಯಿ, ತೋರಿಸ್ತೀನಿ. ಅದೇನು ಮಾಡೋದು, ಅದರಲ್ಲಿ ಖಾರ ಇದೆಯಾ ಖಾರ ಇಲ್ವಾ, ಹೆಂಗೆ ಬಳಸೋದು ಅಂತಲೇ ಗೊತ್ತಿಲ್ಲ. ಸರಿ ಟ್ರೈ ಮಾಡೋಣ ಸ್ವಲ್ಪ ಅಂತ ನೋಡಿ ನೋಡಿ ಇಷ್ಟೊಂದು ನನಗೆ ಇರೋರಿಗೆಲ್ಲ ಕೊಟ್ಟಿದ್ದೀನಿ, ಸುಮಾರು ಜನ ಕೊಟ್ಟಿದ್ದೀನಿ. ಆದ್ರೂ ಇದೆಲ್ಲ ಹಾಗೆ ಇಟ್ಕೊಂಡಿದ್ದೀನಿ ನೋಡಿಕೊಂಡು. ಆಮೇಲೆ ಮಿಕ್ಕಿದ್ದೇನು ನೋಡೋಣ ಅದನ್ನು, ಅದು ಕೆಲಸನ ಅಂತ ಹೇಳಿ ಇದು ಮಾಡ್ತಾಯಿದ್ದೀನಿ. ನಮ್ಮ ಹಾಲು ಕಾಯ್ತಾ ಇದೆ. ನಾನು ಆ್ಯಕ್ಚುಲಿ ಕಾಫಿ ಕುಡಿತಾ ಇರಲಿಲ್ಲ. ಇವಾಗ ಈ ವೆದರ್ ನೋಡಿದರೆ ಸ್ವಲ್ಪ ಕಾಫಿ ಕುಡಿಯೋಣ ಅನಿಸುತ್ತೆ. ಸುಮಾರು ದಿವಸ ಬಿಟ್ಟಿರೋದ್ರಿಂದ ಕಾಫಿ ಕುಡಿದ್ರೆ ತುಂಬಾ ಗ್ಯಾಸ್ಟ್ರಿಕ್ ಥರ ಫೀಲ್ ಆಗುತ್ತೆ. ಸೊ ಇಲ್ಲಿ ಬಟ್ಟೆನೆಲ್ಲ ಮಿಷಿನ್ಗೆ ಹಾಕಿದ್ದೀನಿ, ಇದೆಲ್ಲ ಒಣಗಾಕಬೇಕು ನೋಡಿ, ಒಣಗಾಕಬೇಕು. ಇಲ್ಲಿ ಮೇಲೆ ಬಟ್ಟೆ ಎಲ್ಲ ಇದೆ, ಇದೆಲ್ಲ ಸ್ವಲ್ಪ ತೆಗೀಬೇಕು. ಮತ್ತು ಇದ್ರೆ ಈ ಗಿಡಗಳಿಗೆಲ್ಲ ನೀರು ಚೇಂಜ್ ಮಾಡಬೇಕು. ನೀರಲ್ಲಿ ಹಾಕಿರೋ ಗಿಡಗಳು ಇದೆಲ್ಲ ಫುಲ್ಲು ನೀರನ್ನ ಚೇಂಜ್ ಮಾಡ್ಕೊಬೇಕು. ಪಾತ್ರೆ ಎಲ್ಲ ಇವಾಗ ಜೋಡಿಸ್ಕೋಬೇಕು. ಇಷ್ಟೆಲ್ಲ ಕೆಲಸ ಇದೆ ಸದ್ಯಕ್ಕೆ. ಮಧ್ಯಾಹ್ನ ಸ್ವಲ್ಪ ಫ್ರೀಯಾಗಿ ಎಡಿಟಿಂಗು ಅವು ಇವು ಅಂತ ಕೆಲಸ ಮಾಡಿಕೊಂಡು ಇದ್ದೆ. 3 ದಿವಸದಿಂದ 3-4 ದಿವಸದಿಂದ ಫುಲ್ಲು ಮಳೆ ಇತ್ತು. ಇವಾಗ ಸ್ವಲ್ಪ ಮಳೆ ಬಿಟ್ಟಿದೆ. ವೆದರ್ ನೋಡೋದಕ್ಕೆ ಸ್ವಲ್ಪ ಅಂದರೆ ಚೆನ್ನಾಗಿದೆ, ತಣ್ಣಕ್ಕೆ ಚೆನ್ನಾಗಿದೆ. ನೋಡಿ ಇಲ್ಲೆಲ್ಲ ನೀವು ನೋಡ್ತಿರ್ಬೋದು, ಎಲ್ಲಿ ನೋಡಿದ್ರು ಬಟ್ಟೆಗಳು ಹಾಕ್ಕೊಂಡಿದ್ದೀನಿ, ಯಾಕಂದರೆ ಮಳೆ ಆ ರೇಂಜಿಗೆ ಇಟ್ಕೊಂಡಿತ್ತು.
ಇಲ್ಲಿ ಫುಲ್ಲು ಇದು ಮಾಡಿಕೊಂಡು ನೋಡಿ, ಹಾಲು ಕಾದಿದೆ. ಇವಾಗ ಫಿಲ್ಟರ್ ಕಾಫಿ ಮಾಡಬೇಕು. ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು, ನಾನು ಡಿಕಾಕ್ಷನ್ ಯಾವಾಗೂ ರೆಡಿ ಮಾಡಿಟ್ಟಿರ್ತೀನಿ ಫ್ರಿಜ್ಜಲ್ಲಿ. ಒಂದು 2 ದಿವಸಕ್ಕಾಗುವಷ್ಟು ಡಿಕಾಕ್ಷನ್ನ ನಾನು ರೆಡಿ ಮಾಡಿಟ್ಟಿರ್ತೀನಿ, ಡೈರೆಕ್ಟಾಗಿ ಮಾಡೋದು ಬೇಡ ಅಂತ. ಇಲ್ಲಿ ನನ್ನ ಡಿಕಾಕ್ಷನ್ ರೆಡಿ ಇದೆ. ನಾನು ಕಾಫಿ ಕುಡಿಯೋದು ಬೇಡ ಅಂದ್ಕೊತೀನಿ, ಆದ್ರೂ ಒಂದು ಸ್ವಲ್ಪ ಕುಡಿಬೇಕು ಅಂತ ಫೀಲ್ ಬರ್ತಿದೆ. ಹಾಗಾಗಿ ಕಾಫಿ ಮಾಡ್ಕೊಬೇಕು. ಇದು ಇರಲಿ. ಮತ್ತು ಇವಾಗ ತೆಂಗಿನಕಾಯಿ ಸುಲಿಬೇಕು, ಅಂದರೆ ಒಡೆಯೋದಲ್ಲ, ಸುಲಿಬೇಕು. ಅಡುಗೆಗೆ ಸಾಂಬಾರಿಗೆ ಬೇಕು. ನನಗೆ ಬೆಳಗ್ಗೆ ಏನೇನೋ ಕೆಲಸ ಮಾಡಿ ಕೈ ಫುಲ್ಲು ಪೇಯ್ನ್ ಆಗಿದೆ. ಸೊ ನಮ್ಮ ಯಜಮಾನ್ರಿಗೆ ಹೋಗಿ ಕಾಯಿ ಸುಲ್ದು ಕೊಡಿ ಅಂತ ಕೇಳಬೇಕು, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಕಾಫಿ ಕೊಟ್ಬಿಟ್ಟು ಕಾಯಿ ಸುಲಿಯೋಕೆ ಕೇಳೋಣ, ಓಕೆನಾ? ಇದು ಇನ್ನು ಏನೇನೋ ಕೆಲಸ ನಡೀತಾ ಇದೆ. ಹಾಗೆ ನಾನು ಲಾಗ್ಸು ಮಾಡಿಕೊಂಡು ನನ್ನ ಅಡುಗೆ ಕೆಲಸನೂ ನಾನು ಮಾಡ್ಕೊತಾ ಇದ್ದೀನಿ. ಈಗೇನೇ ಏನೇನು ಮಾಡ್ತಿದ್ದೀನಿ ಅಂತ ಹೇಳ್ತೀನಿ. ಸದ್ಯಕ್ಕೆ ಸ್ವಲ್ಪ ಹೊತ್ತು ಬ್ರೇಕ್ ತೊಗೋತಾ ಇದ್ದೀನಿ. ಎಲ್ಲ ಕುಡಿದು ಇವಾಗ ಅಡುಗೆ ಮಾಡೋಣ ಅಂತ ಹೋದೆ. ಸಾರು ಯಾವುದೋ ಒಂದಿತ್ತು, ಅದನ್ನೇ ತಿನ್ಕೊಳ್ಳೋಣ ಅಂತೇಳಿ ತರಕಾರಿ ಕಟ್ ಮಾಡಿ ಬೇಯಿಸಿದ್ದೀನಿ. ಅದನ್ನು ನಾಳೆ ಮಾಡೋಣ ಅಂತ ಹಂಗೆ ಇಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ನನ್ನ ಮಗ ನೋಡಿ ಚಿಪ್ಸ್ ಹಾಕಿಸ್ಕೊಂಡು ತಿಂತಾ ಕುತ್ಕೊಂಡಿದ್ದಾನೆ. ಐನಿಶಿ, ಏನೇನು ಸ್ಟಡಿ ಮಾಡಿ ಬಂದೆ?
ಹಾಯವ್ವ. ಹಿಂದಿ.
ಎಕ್ಸಾಮಿಗೆಲ್ಲ ಪ್ರಿಪೇರಾ ನಾಳೆ?
ಹ್ಞೂ.
ನೋಡೋಣ ಹೇಗೆ ಹೇಗೆ ಮಾರ್ಕ್ಸ್ ತೆಗಿದ್ಯಾ. ಸೊ ಇವನು ಇವಾಗ ಬಂದಿದ್ದಾನೆ. ನಾನು ಅನ್ನ ಮುದ್ದೆ ಮಾಡಬೇಕಷ್ಟೇ. ಅದಕ್ಕೆ ಮುಂಚೆ ನಿಮಗೊಂದು ತೋರಿಸ್ತೀನಿ. ಇವಾಗ ಬೆಂಗಳೂರಲ್ಲಿ 1000 ರುಪೀಸ್ಗೆ ಇಷ್ಟು ವ್ಯಾಲ್ಯೂ ಕಮ್ಮಿ ಆಗಿಬಿಟ್ಟಿದೆ ಅಂತ ಹೇಳೋದಕ್ಕೆ ಒಂದು ಉದಾಹರಣೆ ತೋರಿಸ್ತೀನಿ ನಿಮಗೆ. ಇರಿ, ಮೊದಲು ಮೊಬೈಲ್ನ ನಾನು ಸೆಟ್ ಮಾಡ್ತೀನಿ, ಆಮೇಲೆ ವಿಡಿಯೋ ಮಾಡೋಣ, ಓಕೆನಾ? ಎಲ್ಲಿಡೋಣ ಮೊಬೈಲ್ನ?
ನಾಳೆ ಬರಲ್ಲ.
ಓಕೆ, ನೀನೇನು ಮಾಡಬೇಡ, ನೀನು ತಿನ್ನು, ಓಕೆನಾ? ಇದು ಬಂದುಬಿಟ್ಟು ಬ್ಯಾಂಗಲ್ ಸ್ಟೋರಲ್ಲಿ ತೊಗೊಂಬಂದಿರೋ ಐಟಮ್ಗಳು. ತಗೊಬರೋಣ. ಬ್ಯಾಂಗಲ್ ಸ್ಟೋರಲ್ಲಿ ತೊಗೊಂಬಂದಿರೋ ಐಟಮ್ಗಳು ಇವತ್ತು. ಏನೋ ದೊಡ್ಡ ಏನೋ ತೊಗೊಂಬಂದಿಲ್ಲ. ಇದೊಂದು ಸ್ಟಿಕ್ಕರ್ ತೊಗೊಂಡೆ ನೋಡಿ, ಕಾಣಿಸ್ತಿದೆ ಅಲ್ವಾ? ಇದೊಂದು ಸ್ಟಿಕ್ಕರು. ಅದಾದಮೇಲೆ ಇದೊಂದು ಸ್ಟಿಕ್ಕರು, ಸ್ಟೋನು, ಸುಮ್ಮನೆ ಒಂದು ಪ್ಲೈನ್ ಸ್ಟೋನ್ ಥರ ತೊಗೊಂಬಂದಿದ್ದೀನಿ. ಅದಾದಮೇಲೆ ಇದೊಂದು ವಾಲೆ ತೊಗೊಂಡೆ, ಕಾಣಿಸ್ತಿದೆ ಅಲ್ವಾ? ಈ ವಾಲೆ ರೈಟ್ ಬಂದುಬಿಟ್ಟು ಹಾಕಿದ್ದಾರೆ ಇಲ್ಲಿ 95 ರೂಪಾಯಿ. ಇಲ್ಲಿ ಹಿಂದೆ ರೈಟ್ ಹಾಕಿದ್ದಾರೆ, ಕಾಣಿಸ್ತಿದೆಯಾ? 95 ರೂಪಾಯಿ. ಚೆನ್ನಾಗಿದೆಯಾ ಇದು ವಾಲೆ? ಸ್ಯಾರಿ ಏನಾದ್ರು ಸಿಂಪಲಾಗಿ ಸ್ಯಾರಿ ಹಾಕ್ಕೊಂಡಾಗ ಇದೊಂದು ಇರಲಿ ಅಂತ ನಾನು ತೊಗೊಂಬಂದೆ. ಅದಾದಮೇಲೆ ತೋರಿಸ್ತೀನಿ.
ಓ, ಎರಡಿದೆ. ಇದೊಂದು ಜುಮ್ಕಿ ಹೇಗಿದೆ? ನನಗೆ ಜುಮ್ಕಿಗಳಂದರೆ ತುಂಬಾ ಇಷ್ಟ. ತುಂಬಾ ಅಂದರೆ ಎಲ್ಲ ಡ್ರೆಸ್ಗಳಿಗೆ, ಸ್ಯಾರಿಗಳಿಗೆ ಆಲ್ಮೋಸ್ಟ್ ಜುಮ್ಕಿ ಹಾಕೊತಾ ಇರ್ತೀನಿ. ಈ ಜುಮ್ಕಿ ಬಂದ್ಬಿಟ್ಟು ನೋಡಿ, ಈ ಜುಮ್ಕಿ ಬಂದ್ಬಿಟ್ಟು 165, 165 ರೂಪಾಯಿ ಈ ಜುಮ್ಕಿ, ಆಯಿತಾ? ಸ್ಟೋನ್ಸ್ದು ಅಂತ ಹೆವಿ ಏನಿಲ್ಲ, ಚೆನ್ನಾಗಿದೆ ನೋಡೋದಕ್ಕೆ. ಅದಾದಮೇಲೆ ಇದೊಂದು ಗ್ರೀನ್ ಕಲರ್, ಒಂದು ರಾಮ ಗ್ರೀನ್, ಡಾರ್ಕ್ ಗ್ರೀನ್ ಅಂತ ಹೇಳ್ಬೋದು. ಇದು ಬಂದ್ಬಿಟ್ಟು 185 ರೂಪಾಯಿ. ಇದೊಂದು ತೊಗೊಂಡೆ. ಅದಾದಮೇಲೆ ಇದೊಂದು ಸ್ಯಾರಿಗಳಿಗೆ ಲಕ್ಷ್ಮೀದು ಇದೊಂದು ಚೆನ್ನಾಗಿ ಅನ್ನಿಸ್ತು. ಇದೊಂದು ತೊಗೊಂಬಂದೆ. ಇದು ಬಂದ್ಬಿಟ್ಟು 300 ರೂಪಾಯಿ, 300 ರೂಪಾಯಿ ಇದೊಂದು. ಆಮೇಲೆ ಇದೊಂದು ರಿಬ್ಬನ್ಗಳು ತೊಗೊಂಬಂದೆ. ನಾನು ಈ ತಲೆಗೆ ಅವಾಗವಾಗ ಅಲ್ಲಿ ಇಲ್ಲಿ ಬಿಸಾಕ್ಬಿಡ್ತಾ ಇರ್ತೀನಿ, ತೊಗೊಂಬರ್ತೀನಿ, ಎಲ್ಲಿ ಹಾಕ್ತೀನಿ ಅಂತಲೇ ಗೊತ್ತಾಗೋದಿಲ್ಲ. ಸುಮಾರು ತೊಗೊಂಬಂದು ತೊಗೊಂಬಂದು ಮಿಸ್ ಆಗ್ತಾ ಇರ್ತವೆ. ಹಂಗಾಗಿ ಇದು ಒಂದು ರಿಬ್ಬನ್ನು ಸುಮ್ಮನೆ ನೋಡಿ, ಈ ಸೈಜು. ಮೋಸ್ಟ್ಲಿ ಇದು ನಂಗೆ ಟೈಟ್ ಆಗುತ್ತೆ ಅನ್ಕೋತೀನಿ. ನೋಡಿ ಗಟ್ಟಿ ಇದೆ ಅಂತ ತೊಗೊಂಬಂದಿದ್ದೀನಿ. ಹಾಕಿ ನೋಡಿದ್ಮೇಲೆ ಗೊತ್ತಾಗುತ್ತೆ ಇದು ಹೆಂಗಿದೆ ಅಂತ. ಇದಾದಮೇಲೆ ಇದನ್ನು ಮೊನ್ನೆ ದೇವಸ್ಥಾನದಲ್ಲಿ ನೀವು ನೋಡಿರ್ಬೋದು. ಇದೊಂದು ಓಪನ್ ಮಾಡಿದ್ದೀನಿ ನೋಡಿ, ಇದೊಂದು ಹಾಕ್ಕೊಂಡಿದ್ದೆ. ಇದೊಂದು ಗ್ರೀನ್ ಕಲರ್ ಸ್ಟೋನು, ಮೊನ್ನೆ ನೋಡಿರ್ತೀರ ನೀವು ಅನ್ಕೋತೀನಿ. ನೋಡಿ, ಮೊನ್ನೆ ಇದು ಹಾಕ್ಕೊಂಡಿದ್ದೆ ನೋಡಿ. ಈ ಥರ ಎರಡು ಸ್ಟೋನು, ಸುಮ್ಮನೆ ಒಂದು ಸ್ಟೋನು, ಚೆನ್ನಾಗಿದೆ ಅಲ್ಲ ಕಲರು. ಇದನ್ನೆಲ್ಲ ಇಷ್ಟು ತೊಗೊಂಬಂದಿದ್ದೀನಿ, ಆಯಿತಾ? ಇದು ಎರಡು ಸ್ಟಿಕ್ಕರು, ಆಮೇಲೆ 1, 2, 3, 4, 5 ಇಯರಿಂಗ್ಸ್ ತೊಗೊಂಡಿದ್ದೀನಿ. ಆಮೇಲೆ ಒಂದು ರಿಬ್ಬನ್ ತೊಗೊಂಡಿದ್ದೀನಿ. ಇಷ್ಟಕ್ಕೆ ನಾನು ಕೊಟ್ಟ ರೇಟು 1000 ರೂಪಾಯಿ, 1100 ರೂಪಾಯಿ ಆಯಿತು. ಅದರಲ್ಲಿ ಅವ್ರಿಗೆ ಸ್ವಲ್ಪ ನಾನು ಬಾರ್ಗಿನ್ ಮಾಡಿದೆ. ಸ್ವಲ್ಪ ಇಷ್ಟೊಂದು ತೊಗೊಂಡಿದ್ದೀನಿ, ಕಮ್ಮಿ ತೊಗೊಳ್ಳಿ ಅಂತ ಹೇಳಿದೆ. ಹಂಗಾಗಿ ಅವರು ಸ್ವಲ್ಪ ಕಮ್ಮಿ, 100 ರೂಪಾಯಿ ಕಮ್ಮಿ ಮಾಡಿದರು. 100 ರೂಪಾಯಿ ಕಮ್ಮಿ ಮಾಡಿ, ಅವಾಗೆಲ್ಲ 1000 ರೂಪಾಯಿನಲ್ಲಿ ಇಡೀ ಜೀವನನೇ ನಡೆಸ್ಬಿಡೋರು. ಆದರೆ ಇವಾಗಿನ 1000 ರೂಪಾಯಿಗೆ ನಾವು ಒಂದು ಬ್ಯಾಂಗಲ್ ಸ್ಟೋರ್ಗೆ ಹೋಗಿ ಇಷ್ಟು ಐಟಮ್ ತೊಗೊಬರ್ಬೋದು ನೋಡಿ. ಇಷ್ಟರಲ್ಲಿ ಈ ಥರ ಎಲ್ಲ ಹೀಗಿರುತ್ತೆ ಲೈಫು. ಇದೆಲ್ಲ ಅವಶ್ಯಕತೆ ಇದೆಯಾ, ಇದೆಲ್ಲ ಏನಕ್ಕೆ ಬೇಕು ಅಂತ ಹೇಳ್ಬಿಟ್ಟು ಕೇಳೋದಾದರೆ, ನಮ್ಮಂಥ ಹೆಣ್ಮಕ್ಳುಗಳಿಗೆ ಇದೇ ತುಂಬ. ನನಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈ ಚಿನ್ನ ಒಡವೆ ಅದರಲ್ಲೆಲ್ಲ ಇಂಟ್ರೆಸ್ಟ್ ಇಲ್ಲ. ಈ ಥರದ್ದು ಅಂದರೆ ತುಂಬಾ ಇಷ್ಟ ಆಗುತ್ತೆ ಇದು ಮಾಡಿಕೊಂಡು. ಹಂಗಾಗಿ ಲೈಫಲ್ಲಿ ಹಣ ಉಳಿಸೋದು, ಆಮೇಲೆ ಹಂಗೆ ಹಿಂಗೆ ಕಷ್ಟಪಡೋದು ಇದ್ದಿದ್ದೆ. ಅಟ್ಲೀಸ್ಟ್ ನಾವು ಇಷ್ಟಪಟ್ಟಿದ್ದಾದ್ರು ತೊಗೊಂಡಿಲ್ಲ ಅಂದರೆ ಅದರಲ್ಲಿ ನಾವು ಇಷ್ಟು ಸ್ಯಾಕ್ರಿಫೈಸ್ ಮಾಡಿ ಇಷ್ಟು ಜೀವನ ನಡೆಸಿ ಏನು ಪ್ರಯೋಜನ ಅಲ್ವಾ? ಹಾಂ, ಹೆಂಗಿದೆ ನನ್ನ ಇಯರಿಂಗ್ಸ್ ಎಲ್ಲ ಸೆಟ್ಗಳು ಚೆನ್ನಾಗಿದೆಯಾ? ಇದೆಲ್ಲ ತೊಗೊಂಬಂದಮೇಲೆ ಅದಕ್ಕೆ 1000 ರುಪೀಸ್. ಮೊದಲು ನಾನು ಅದೇ ಅನ್ಕೊತಾ ಇದ್ದೆ. ನಾನು ಮದುವೆ ಆಗಿ ಒಂದು 15, 16 ವರ್ಷ ಆಯಿತು. 16 ವರ್ಷದಲ್ಲಿ ನಾವು ಮೊದಲು ಸ್ಟಾರ್ಟಿಂಗಲ್ಲಿ ನಮ್ಮದು 700, 600 ರೂಪಾಯಿಗೆ ಇಡೀ ದಿನಸಿ ಸಾಮಾನು ಬಂದ್ಬಿಟ್ಟಿರೋದು. ಮನೆಗೆ ಏನೇನು ಬೇಕು ಅದೆಲ್ಲ ಬಂದ್ಬಿಟ್ಟಿರೋದು. ಆ ಥರ ಜೀವನ ನಡೀತಾ ಇತ್ತು. ಇವಾಗ ನೋಡಿದರೆ ನಾವು ಒಂದು ಬ್ಯಾಂಗಲ್ ಸ್ಟೋರ್ಗಳಿಗೆ 1000 ರೂಪಾಯಿ ಕಟ್ಟೋ ರೇಂಜಿಗೆ ಬೆಲೆಗಳು ಇನ್ಕ್ರೀಸ್ ಆಗಿದೆ ಅಂತ ಹೇಳ್ಬೋದು. ಇದನ್ನು ನೋಡೋಣ, ಇದೊಂದು ವಿಡಿಯೋ ಮಾಡೋಣ ಅಂತ ಅನ್ನಿಸ್ತು, ರೇಟ್ಗಳು ಯಾವ ಮಟ್ಟಿಗೆ ಆಗಿದೆ ಅಂತ. ಹಂಗಾಗಿ ತೊಗೊಂಬಂದಿದ್ದವಳು ಪ್ಯಾಕೆಟಲ್ಲಿ ಹಾಗೆ ಇಟ್ಟಿದ್ದೆ. ಆದ್ರೂ ಮೊನ್ನೆ ಒಂದು ಯೂಸ್ ಮಾಡಿದ್ದೆ. ಸೊ ಇದು ಇಲ್ಲಿ ಇವತ್ತಿನ ವಿಶೇಷಗಳು ನನ್ನವು. ಹಾಗೆ ಯಾರ್ಯಾರು ಹೊಸ್ದಾಗಿ ನೋಡ್ತಿದ್ದೀರಾ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೀಗೆ ಎಂಕರೇಜ್ ಮಾಡಿ ನಾವು ವಿಡಿಯೋ ಮಾಡೋದಕ್ಕೆ. ಡೈಲಿ ವ್ಲಾಗ್ಸಲ್ಲಿ ಹೀಗೆ ಒಂದು ಹೊಸ ಹೊಸ ಟಾಪಿಕ್ ಜೊತೆ ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you so much.
Bye.
Bye. ನನ್ನ ಮಗ ಅಲ್ಲಿ ಮೂಲೆಯಲ್ಲಿ ಕುತ್ಕೊಂಡು ಬಾಯ್ ಹೇಳ್ತಿದ್ದಾನೆ ನೋಡಿ. ಬಾಯ್.
Bye.
<laughs>